ತಕಾಶಿ ಕೋಟೆಗವಾ ಅವರ trading ಕಥೆ ಸರಳ ಕನ್ನಡದಲ್ಲಿ. ಜನರು ಹೇಳುತ್ತಾರೆ, ಷೇರು ಮಾರುಕಟ್ಟೆಯಲ್ಲಿ ಅದೃಷ್ಟವಲ್ಲ, ಬುದ್ಧಿ, ಶಾಂತಿ ಮತ್ತು ನಿಯಮಶೀಲತೆ ಕೆಲಸ ಮಾಡುತ್ತವೆ. ಆದರೆ ಒಂದು ವ್ಯಕ್ತಿ, ಟಕಾಶಿ ಕೋಟೆಗವಾ, ಬಿಎನ್ಎಫ್, ಕೇವಲ $5,000ರಿಂದ ಆರಂಭಿಸಿ ಕೆಲವು ವರ್ಷಗಳಲ್ಲಿ ಅದನ್ನು $160 ಮಿಲಿಯನ್ ಆಗಿ ಬದಲಿಸಿದರು. ಯಾವ ದೊಡ್ಡ ಕಂಪನಿ ಇಲ್ಲ, ಯಾವ ತಂಡವೂ ಇಲ್ಲ. ಒಂದು ಹಳೆಯ ಕಂಪ್ಯೂಟರ್, ಒಂದು ಕೊಠಡಿ ಮತ್ತು ಅಟು ಫೋಕಸ್. ಪಾಠ 1: ಮನಸ್ಸಿನ ನಿಯಂತ್ರಣ ಮತ್ತು ನಿಯಮ. ಅವರು ಸಣ್ಣ ಗೆಲುವುಗಳಿಂದ ಪ್ರಾರಂಭಿಸಿದರು, ತಪ್ಪುಗಳಿಂದ ಕಲಿಸಿದರು, ಮತ್ತೆ ಮತ್ತೆ ಪ್ರಯತ್ನಿಸಿದರು. ಅವರು ಎಂದಿಗೂ ಇಮೋಷನ್ ಆಧಾರಿತ ಟ್ರೇಡ್ ಮಾಡಲಿಲ್ಲ. ಅವರ ನಿಯಮ: ಭಯ, ಕೋಪ ಅಥವಾ ಲೋಭ ಕಾಣಿಸಿದರೆ ಟ್ರೇಡ್ ಮಾಡಬೇಡಿ. ಈ ಒಂದು ನಿಯಮವೇ ಅವರ ದೊಡ್ಡ ಆಸ್ತಿಯಾಯಿತು. ನೀವು ಸಹ ಮಾಡಬೇಕಾದುದು: ನಿಮ್ಮ trading ನಿಯಮಗಳನ್ನು ಬರೆಯಿರಿ. ನಿಮ್ಮ ಪ್ರತಿಯೊಂದು ಟ್ರೇಡ್ ನಂತರ ನೋಟ್ಸ್ ಬರೆಯಿರಿ. ಏನು ಯೋಚಿಸಿದ್ದೀರಿ, ಏನಾಯಿತು, ಏನು ಅನುಭವಿಸಿದ್ದೀರಿ. ಶಾಂತವಾಗಿ ಕಾಯುವುದು ಕಲಿಯಿರಿ. ತುರ್ತು ನಿರ್ಧಾರ ಮಾಡಬೇಡಿ. ಪಾಠ 2: ಒಂದು ವಿಷಯದಲ್ಲಿ ಸಂಪೂರ್ಣ ಗಮನ. ತಕಾಶಿ ಎಲ್ಲ ಮಾರುಕಟ್ಟೆಗಳಲ್ಲಿ ಕೈ ಹಾಕಲಿಲ್ಲ. ಅವರು ಒಂದೇ ಮಾರುಕಟ್ಟೆ, ಜಪಾನ್ನ ನಿಕ್ಕಿ ಇಂಡೆಕ್ಸ್ ಆಯ್ದುಕೊಂಡು ಅದನ್ನೇ ಸಂಪೂರ್ಣವಾಗಿ ಕಲಿಸಿದರು. ಅವರು ಹೇಳಿದ್ದರು, ಯಾವಷ್ಟು ಹೆಚ್ಚು ನಾನು ಒಂದೇ ಮಾರುಕಟ್ಟೆಯನ್ನು ನೋಡುತ್ತೇನೆ, ಅಷ್ಟು ಹೆಚ್ಚು ಅದರ ನಡವಳಿಕೆಯನ್ನು ಅರಿಯುತ್ತೇನೆ. ಅರ್ಥವೇನು ಅಂದರೆ, ನೀವು ಎಲ್ಲೆಡೆ ಸ್ವಲ್ಪ ಸ್ವಲ್ಪ ಕಲಿತರೆ ಎಲ್ಲಿಯೂ ಆಳಕ್ಕೆ ಹೋಗಲಾರೆ. ಒಂದು ವಿಷಯದಲ್ಲಿ ಪೂರ್ಣ ಕೇಂದ್ರೀಕೃತರಾಗಿದ್ದರೆ ಅದು ನಿಮ್ಮ ಶಕ್ತಿಯಾಗುತ್ತದೆ. ಪಾಠ 3: ಧೈರ್ಯ ಮತ್ತು ಸಮಯದ ಶಕ್ತಿ. ಅವರು ಎಂದಿಗೂ ಮಾರುಕಟ್ಟೆಯ ಹಿಂದೆ ಓಡಲಿಲ್ಲ. ಅವರು ಶಾಂತವಾಗಿ ಕಾಯುತ್ತಿದ್ದರು, ಸರಿಯಾದ ಅವಕಾಶ ಬರುವವರೆಗೂ. ಅವರು ಹೇಳುತ್ತಿದ್ದರು, ಮಾರುಕಟ್ಟೆ ನನ್ನ ಕಡೆ ಬರಲಿ, ನಾನು ಅದರ ಹಿಂದೆ ಹೋಗುವುದಿಲ್ಲ. ಅವರಿಗೆ ಗೊತ್ತಿತ್ತು, ಪ್ರತಿಯೊಂದು ದಿನದಲ್ಲೂ ಸಾವಿರಾರು ಚಲನೆಗಳಿರುತ್ತವೆ, ಆದರೆ ಪ್ರತಿಯೊಂದು ಟ್ರೇಡ್ ನಮ್ಮದಾಗಿಲ್ಲ. ಸಹನೆ ಅಂದರೆ ಕಾಯುವುದು ಮಾತ್ರವಲ್ಲ, ಸರಿಯಾದ ಸಮಯದಲ್ಲಿ ಕ್ರಮ ಕೈಗೊಳ್ಳುವ ಶಕ್ತಿ. ಪಾಠ 4: ರಿಸ್ಕ್ ಮ್ಯಾನೇಜ್ಮೆಂಟ್ ಮತ್ತು ನಿಯಮಶೀಲತೆ. ಅವರು ತಮ್ಮ ಸಂಪೂರ್ಣ ಹಣವನ್ನು ಒಂದೇ ಟ್ರೇಡಿನಲ್ಲಿ ಇಡಲಿಲ್ಲ. ಪ್ರತಿ ಟ್ರೇಡಿಗೆ ಫಿಕ್ಸ್ ರಿಸ್ಕ್ ಪ್ರಮಾಣ ಇಟ್ಟುಕೊಂಡಿದ್ದರು. ಅವರ ನಿಯಮಗಳು ಅವರನ್ನು ಪ್ಯಾನಿಕ್ನಲ್ಲೂ ಶಾಂತವಾಗಿರಲು ಸಹಾಯ ಮಾಡುತ್ತಿದ್ದವು. ಪಾಠ 5: ನಿರಂತರತೆ, ಕನ್ಸಿಸ್ಟೆನ್ಸಿ. ಟಕಾಶಿಗೆ trading ಒಂದು ಗೇಮ್ ಅಲ್ಲ, ಅದು ಬಿಸ್ನೆಸ್.
ಪ್ರತಿದಿನ ಸ್ವಲ್ಪ ಸ್ವಲ್ಪ ಉತ್ತಮವಾಗುವ ಪ್ರಯತ್ನ. ಸಣ್ಣ ಗೆಲುವಿನಲ್ಲಿ ಉಲ್ಲಾಸವಿಲ್ಲ, ಆದರೆ ಪ್ರತಿಯೊಂದು ತಪ್ಪಿನಲ್ಲಿ ಪಾಠ. ಇದೇ ಚಿಕ್ಕ ಸುಧಾರಣೆಗಳು ಅವರನ್ನು ದೊಡ್ಡ ಯಶಸ್ಸಿಗೆ ಕೊಂಡೊಯ್ದವು. ಸಾರಾಂಶ: ಟ್ರೇಡಿಂಗ್ನಲ್ಲಿ ಮೈಂಡ್ ಸೆಟ್ ಅತ್ಯಂತ ಮುಖ್ಯ. ಶಾಂತಿ, ನಿಯಮ, ಧೈರ್ಯ, ಫೋಕಸ್ is ಅವರದು ಯಶಸ್ಸು. ಮಾರುಕಟ್ಟೆಯನ್ನು ಓಡದಿರಿ, ನಿಮ್ಮ ಸಮಯಕ್ಕೆ ಬರುವಂತೆ ಮಾಡಿರಿ. ಒಂದೇ ಕ್ಷೇತ್ರದಲ್ಲಿ ಆಳವಾಗಿ ಇಳಿದುಕೊಳ್ಳಿ. ಅದೃಷ್ಟಕ್ಕಿಂತ ಮುಖ್ಯವಾದುದು ನಿಮ್ಮ ಶಿಸ್ತು.